ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MARUTI ALLOLLI. ನಾನು ನಿಮಗೆ ಇವತ್ತು ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ. ಹೋಗೋಣ bigbulltample ನೋಡೋಕ್ಕೆ. ಕೂತ್ಕೊಂಡಿದ್ದಾರೆ ಲವರ್ಸು, ಪ್ರೇಮಿಗಳು. ಬನ್ನಿ ಹೋಗೋಣ ಒಳಗಡೆ. ನಡೀರಿ ಒಳಗಡೆ. ಇದೇ ದೊಡ್ಡ ಬಸವಣ್ಣ ದೇವಸ್ಥಾನ, ಶ್ರೀ bigbulltample. ಪ್ರಶಾಂತವಾಗಿದೆ, ಯಾರೂ ಇಲ್ಲ, ಸ್ವಲ್ಪ ಜನ ಇದ್ದಾರೆ ಅಷ್ಟೆ. ಬನ್ನಿ ಒಳಗಡೆ ಹೋಗೋಣ. ನಡೀರಿ ಒಳಗಡೆ. ನಮ್ಮ ಬಸವಣ್ಣ ನಮಗಾಗಿ ಕಾಯ್ತಿರೋ ಥರ ಕಾಣ್ತಾ ಇದೆ. ಇಲ್ಲ, ನಾವೇ ಅವನ ನಾವೇ ಅವ್ರನ್ನ ಹುಡ್ಕೊಂಡು ಬಂದಿದ್ವಿ. ನಡೀರಿ ಒಳಗಡೆ. ನಡೀರಿ. ಇಲ್ಲೆಲ್ಲ ಹೋಮ ಕುಂಡ. ರಾಜಸ್ಥಾನದಿಂದ ಬಂದಿದ್ದಾರೆ ಇಲ್ಲಿ. ಅವ್ರಿಗೆ ಒಂದು ಫೋಟೋ ತೆಕ್ಕೊಟ್ಟಿದ್ದಾನೆ ನಮ್ಮ ಅಳಿಯ. ಇದು ನಮ್ಮ ದೊಡ್ಡ ಬಸವಣ್ಣ ಟೆಂಪಲ್.
ಹೊರಗಡೆಯಿಂದ ಈ ದೇವಾಲಯದ ಒಂದು ಚಿತ್ರಣ, ಪೂಜಾರಿಗಳ ಮನೆ, ಬಸವಣ್ಣನ ಹಿಂಭಾಗ. ಇದು ಹೊರಗಡೆ ಹಿಂಬಾಗಿಲಿನ ದಾರಿ. ಇನ್ನು ಗೋಪುರ, ಬಸವಣ್ಣನ ತಲೆಯ ಮೇಲಿರುವಂಥ ಗೋಪುರ, ಒಳಗಡೆ ಇರುವುದು ಬಸವಣ್ಣ. ಆಟಿಕೆ ಸಾಮಾನುಗಳು, ಗೊಂಬೆಗಳು, ಕೈಯಿಂದ ಮಾಡಿರ್ತಕ್ಕಂಥ ಕಲಾಕೃತಿಗಳು, ಮನೆಯ ಶೃಂಗಾರಕ್ಕೆ ಬೊಂಬೆಗಳು, ಪ್ರಮುಖ ದ್ವಾರ ಎಂಟ್ರೆನ್ಸ್, ದೇವಸ್ಥಾನದ ಮುಂದೆ ಇರುವಂಥ ಮಾಲ್ಗಂಬ ಅಂತೀವಲ್ಲ ಅದು. ರೈಟ್, ಬಾಯ್. ಆ ಕಡೆ ಬಿಗ್ ಬುಲ್ ಟೆಂಪಲ್ನ ಬಲಭಾಗದ ಕಡೆ, ಬಲಭಾಗ ಎಡಭಾಗ, ಬಲಭಾಗದ ಕಡೆ ಒಳಗಡೆ ಒಂದು ಉದ್ಯಾನವನ ಇದೆ. ಹಸಿರು ಹಸಿರಾಗಿರ್ತಕ್ಕಂಥ ವಾತಾವರಣ, ಪ್ರಶಾಂತವಾದಂಥ ಸ್ಥಳ, ಅನೇಕ ಯುವ ಜೋಡಿಗಳ ಒಂದು ತಾಣ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲೆಲ್ಲ ಇದ್ದಾರೆ. ಇಲ್ಲಿ ಮೇಲ್ಗಡೆ ಕ್ಲೈಂಬಿಂಗ್ ಮಾಡೋಕ್ಕೆ ಒಂದು ಗುಡ್ಡ ಇದೆ. ಕ್ಲೈಂಬಿಂಗ್ ಅನ್ನೋಕೆ ಸಣ್ಣ ಗುಡ್ಡ ಇದೆ. ಮೇಲ್ಗಡೆ ಒಂದೇನೋ ಮಂಟಪ ಥರ ಇದೆ, ಅದನ್ನ ನೋಡಕ್ಕೆ ಹೋಗ್ತಾ ಇದೀವಿ. ಮೇಲ್ಗಡೆ ಹತ್ತಾ ಇದೀವಿ. ಸುತ್ತಲೂ ಹಸಿರು ಹಸಿರು ಬುಲ್ ಟೆಂಪಲ್ಲು. ಇಲ್ಲಿ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನ ಇದೆ. ಇವಾಗ ಅದು ಕ್ಲೋಸ್ ಆಗಿದೆ. ಈ ಬಿಗ್ ಬುಲ್ ಬಸವಣ್ಣ ಹಾಗೂ ಬಸವಣ್ಣ ದೊಡ್ಡ ದೊಡ್ಡ ಬಸವಣ್ಣನ ದೇವಸ್ಥಾನದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಬಾಯ್.